ನೀವು ಅನೇಕ ವಿರಾಗಿಗಳು ಮತ್ತು ತಪಸ್ವಿಗಳನ್ನು ಭೇಟಿ ಮಾಡಿದ್ದೀರಿ. ಆದರೆ ತನ್ನ ಸ್ವರೂಪವನ್ನು ಸಂಪೂರ್ಣವಾಗಿ ಅರಿತಿರುವ ಮನುಷ್ಯನನ್ನು ಹುಡುಕುವುದು ಕಷ್ಟ. ಸಂತರು ಮತ್ತು ಯೋಗಿಗಳು ಅಗಾಧ ಪ್ರಯತ್ನಗಳು ಮತ್ತು ತ್ಯಾಗಗಳಿಂದ ಹಲವಾರು ಪವಾಡ ಸದೃಶ ಶಕ್ತಿಗಳನ್ನು ಗಳಿಸಿರುತ್ತಾರೆ. ಅವರು ಜನರಿಗೆ ಸಹಾಯ ಮಾಡುತ್ತಾ, ನಂಬಿಕೆಯನ್ನು ಪ್ರೇರೇಪಿಸುತ್ತಾ ಬಹಳಷ್ಟು ಒಳ್ಳೆಯದನ್ನು ಮಾಡಬಲ್ಲರು. ಆದಾಗ್ಯೂ ಇದಾವುದೂ ಅವರನ್ನು ಪರಿಪೂರ್ಣರನ್ನಾಗಿ ಮಾಡಲಾರವು. ಸತ್ಯದ ಸಾಕ್ಷಾತ್ಕಾರಕ್ಕೆ ಇದು ದಾರಿಯಲ್ಲ. ಅಷ್ಟೇ ಅಲ್ಲ, ಬದಲಾಗಿ ಅದು ಸುಳ್ಳನ್ನು ಬಲಗೊಳಿಸುವ ದಾರಿಯಾಗಿದೆ. ಎಲ್ಲ ಪ್ರಯತ್ನಗಳು ಇನ್ನೂ ಹೆಚ್ಚಿನ ಪ್ರಯತ್ನಕ್ಕೆ ಎಡೆಮಾಡಿಕೊಡುತ್ತವೆ. ಯಾವುದನ್ನೇ ಕಟ್ಟಿರಲಿ, ಅದನ್ನು ನಿರ್ವಹಿಸಬೇಕಾಗ್ತದೆ. ಯಾವುದನ್ನೇ ಆಗಲಿ ಗಳಿಸಿದ್ದನ್ನು ಹಾಳಾಗದಂತೆ, ಕಳೆದು ಹೋಗದಂತೆ ಕಾಯ್ದುಕೊಳ್ಳಬೇಕಾಗುತ್ತದೆ. ಆದರೆ ಕಳೆದು ಹೋಗುವಂಥದ್ದು ನಿಜಕ್ಕೂ ತನ್ನದಲ್ಲ. ನಿಮ್ಮದಲ್ಲದ್ದು ನಿಮಗೆ ಏನು ಉಪಯೋಗವಾಗಬಲ್ಲದು? ನನ್ನ ಜಗತ್ತಿನಲ್ಲಿ ಯಾವುದನ್ನೂ ಒತ್ತಾಯದಿಂದ ಮಾಡಲಾಗದು. ಎಲ್ಲವೂ ತಂತಾನೇ ಆಗುತ್ತದೆ. ಅಸ್ತಿತ್ವವೆಲ್ಲವೂ ದೇಶ ಮತ್ತು ಕಾಲದಲ್ಲಿ ಇದೆ ಮತ್ತು ಅದು ಸೀಮಿತವೂ ತಾತ್ಕಾಲಿಕವೂ ಆಗಿದೆ. ಅಸ್ತಿತ್ವವನ್ನು ಅನುಭವಿಸುವವನು ಕೂಡ ಸೀಮಿತವೂ ತಾತ್ಕಾಲಿಕವೂ ಆಗಿರುತ್ತಾನೆ. ಅಸ್ತಿತ್ವದಲ್ಲಿ ಏನು ಇದೆ ಅಥವಾ ಅಸ್ತಿತ್ವದಲ್ಲಿ ಯಾರು ಇದ್ದಾರೆ ಎಂಬುದರ ಬಗ್ಗೆ ನಾನು ಚಿಂತಿಸುವುದಿಲ್ಲ. ನಾನು ಅದರಾಚೆಗಿನ ಎರಡೂ ಆಗಿರುವ ಮತ್ತು ಯಾವುದೂ ಆಗಿರದಲ್ಲಿ ನನ್ನ ನೆಲೆಯನ್ನು ತೆಗೆದುಕೊಳ್ಳುತ್ತೇನೆ.
ತುಂಬ ಕಷ್ಟಪಟ್ಟು, ಪ್ರಯತ್ನಪಟ್ಟು ತಮ್ಮ ಮಹತ್ವಾಕಾಂಕ್ಷೆಗಳನ್ನು ಈಡೇರಿಸಿಕೊಂಡು ಉನ್ನತ ಮಟ್ಟದ ಅನುಭವಗಳನ್ನು ಮತ್ತು ಕ್ರಿಯೆಗಳನ್ನು ಗಳಿಸಿಕೊಂಡಿರುತ್ತಾರೆಯೋ ಅವರು ಸಾಮಾನ್ಯವಾಗಿ ತಮ್ಮ ನಿಲುವುಗಳ ಬಗ್ಗೆ ತುಂಬ ತೀವ್ರವಾಗಿ ಎಚ್ಚರವಾಗಿರುತ್ತಾರೆ. ಏನನ್ನೂ ಸಾಧಿಸದವರು ಮತ್ತು ಅತ್ಯುನ್ನತವಾದದ್ದನ್ನು ಸಾಧಿಸಿರುವವರು ಎಂದು ಅವರು ಜನಗಳನ್ನು ವಿಂಗಡಿಸುತ್ತಾರೆ. ನನಗೆ ಎಲ್ಲರೂ ಸಮಾನರು. ತೋರುವಿಕೆ ಮತ್ತು ಅಭಿವ್ಯಕ್ತಿಗಳಲ್ಲಿ ವ್ಯತ್ಯಾಸಗಳಿರುತ್ತವೆ, ನಿಜ. ಆದರೆ ಅವು ಮುಖ್ಯವಲ್ಲ. ಚಿನ್ನದ ಆಭರಣದ ಆಕಾರವು ಚಿನ್ನದ ಮೇಲೆ ಯಾವ ಪರಿಣಾಮವನ್ನೂ ಬೀರದಿರುವಂತೆ ಮನುಷ್ಯನ ಅಂತಃಸಾರವು ಪರಿಣಾಮಕ್ಕೆ ಒಳಗಾಗದಂತೆ ಶುದ್ಧವಾಗಿಯೇ ಇರುತ್ತದೆ. ಎಲ್ಲಿ ಸಮಾನತೆಯ ಕೊರತೆ ಇರುತ್ತದೆಯೋ ಅಲ್ಲಿ ಸತ್ಯವನ್ನು ತಲುಪಲು ಆಗುವುದಿಲ್ಲ ಎಂದರ್ಥ. ಕೇವಲ ಬೌದ್ಧಿಕ ತಿಳುವಳಿಕೆ ಸಾಕಾಗದು. ತಿಳಿಯುವವನನ್ನು, ಅಂದರೆ ಜ್ಞಾತೃವನ್ನು ತಿಳಿಯಬೇಕು. ವಿದ್ವಾಂಸರು ಮತ್ತು ಯೋಗಿಗಳಿಗೆ ಅನೇಕ ಸಂಗತಿಗಳು ತಿಳಿದಿರಬಹುದು. ಆದರೆ ಸ್ವರೂಪ ಜ್ಞಾನ ಇಲ್ಲದಿದ್ದಾಗ ಅದರಿಂದೆಲ್ಲ ಏನು ಪ್ರಯೋಜನ? ಖಂಡಿತ ಅದರ ದುರುಪಯೋಗವಾಗುತ್ತದೆ. ತಿಳಿಯುವವನನ್ನು ತಿಳಿಯದೇ ಇದ್ದರೆ ಶಾಂತಿ ಇರಲು ಸಾಧ್ಯವಿಲ್ಲ.